ಇನ್ನು ಸದನದಲ್ಲೂ ಕೂಡ ಘೋಷವಾಕ್ಯ ಬದಲಾವಣೆ ಬಗ್ಗೆ ಪ್ರಸ್ತಾಪ ಆಗಿದೆ. ವಿಧಾನಸಭೆಯಲ್ಲಿ ಪ್ರತಿಧ್ವನಿಸಿದ ಟಿವಿ ನೈನ್ ವರದಿ. ಆಡಳಿತ ಮತ್ತು ವಿಪಕ್ಷಗಳ ನಡುವೆ ಮಾತಿನ ಜಟಾಪಟಿ ಸೆಷನ್ನಲ್ಲೂ ಕೂಡ ಈ ಬಗ್ಗೆ ಪ್ರತಿಧ್ವನಿಸಿದೆ. ಟಿವಿ ನೈನ್ನ ವರದಿಯಲ್ಲಿ ಪ್ರತಿಧ್ವನಿಸಿತು. ಆಡಳಿತ ಹಾಗೂ ವಿಪಕ್ಷಗಳ ನಡುವೆ ಒಂದಷ್ಟು ಜಟಾಪಟಿಗೂ ಕೂಡ ಕಾರಣವಾಯಿತು. ಪ್ರಸ್ತಾಪ ಮಾಡಿದರು ಬಿ ವೈ ವಿಜಯೇಂದ್ರ ಈ ವಿಚಾರದ ಬಗ್ಗೆ. ರಾಷ್ಟ್ರಕವಿ ಕುವೆಂಪು ಅವರಿಗೆ ಅವಮಾನಿಸುವ ರೀತಿಯಲ್ಲಿ ಬದಲಿಸಿದ್ದಾರೆ, ಸರ್ಕಾರದ ವಿರುದ್ಧ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಕಿಡಿಕಾರಿದ್ರು. ಇನ್ನು ಕುವೆಂಪುಗೆ ಅಪಮಾನ ಅಂತ ಅಶ್ವತ್ಥ ನಾರಾಯಣ್ ಕಿಡಿಕಾರಿದ್ರು.
ಒಂದು
ನಾನು ನಿಲುವಳಿ ಏನು ಮಾತಾಡ್ತೇನೆ, ಆಮೇಲೆ ವಿಧೇಯಕಕ್ಕೆ ಮಾಡಿಕೊಡು, ನಂದೇನು ಅಬ್ಜೆಕ್ಷನ್ ಇಲ್ಲ ವಿಧೇಯಕಕ್ಕೆ. ಸನ್ಮಾನ್ಯ ಅಧ್ಯಕ್ಷರೇ, ನಾನು ನಿಲುವಳಿಯನ್ನ ಕೊಟ್ಟಿದ್ದೀನಿ.
ಜೀರೋ ಅವರ್ ನನ್ನ ಪ್ರಶ್ನೆ ಇದು ಮಾಡಿದ್ದೀನಿ.
ಇದೆಯಾ ಕೇಳು.
ಮಾನ್ಯ ಸಭಾಧ್ಯಕ್ಷ, ಜೀರೋ ಅವರ್ ನಾನೊಂದು ಪ್ರಶ್ನೆ ಇಟ್ಟಿದ್ದೆ ನಾನು.
ಇಲ್ಲ,
ಬಹಳ ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ ನಾನು
ಕೊಡ್ಲಿಲ್ಲ. ನಾಳೆ ತಗೊಳ್ತೇನೆ ಟುಮಾರೋ.
ಮಾನ್ಯ ಸಭಾ ಎಲ್ಲ ಎರಡೇ ನಿಮಿಷದಲ್ಲಿ
ಮುಗಿಸ್ತೇನೆ. ಸರ್ಕಾರ ಹೇಳ್ಬೇಕಲ್ಲ ಯಾವ ಸಬ್ಜೆಕ್ಟ್ ಏನಂತ ಹೇಳಿ.
ಎಲ್ಲ ಕೊಟ್ಟಿದ್ದೇನೆ, ಮತ್ತು ರೈಟಿಂಗ್ ಅಲ್ಲಿ ಕೊಟ್ಟಿದ್ದೇನೆ.
ಕೊಟ್ಟಿದ್ದಾರಂತ
ರೈಟಿಂಗ್ ಅಲ್ಲಿ ಕೊಟ್ಟಿದ್ದೇನೆ. ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ ಪ್ರಸ್ತಾಪ ಮಾಡಿದ್ದೇನೆ.
ಇಲ್ಲ, ಯಾರ ಕೈಯಲ್ಲಿ?
ಮಾನ್ಯ ಸಭಾಧ್ಯಕ್ಷ,
ಆಯ್ತು, ನಾಳೆ ಉತ್ತರ ಕೊಡ್ತಾರೆ ಹೇಳಿದಾರಲ್ಲ, ನಾಳೆ ಉತ್ತರ ಕೊಡ್ತಾರೆ.
ಕುವೆಂಪು ಅವರ ಪಠ್ಯ ಪುಸ್ತಕದಿಂದ ಕಿತ್ತಾಕಿದ
ನಿಮ್ಮ
ಸರ್ಕಾರ
ಚರ್ಚೆ ಮಾಡೋದು ಬೇಕಾದ್ರೆ ಅಶ್ವಥ್ ನಾರಾಯಣ್ ನೋಡಿ, ನಿಮ್ಗೆ ಈಗ ಬರೇ ಇದನ್ನು ವಿಷಯ ಪ್ರಸ್ತಾವಿಸಿ ನಾಳೆ ಉತ್ತರ ಕೊಡ್ತಾರೆ.
ಈಗ ನಾವು ಇವರಿಗೆ
ಬರೇ ರಾಜಕೀಯವಾಗಿ ಚರ್ಚೆ ಬೇಡ ಈಗ.
ಸಾವಿತ್ರಿಬಾಯಿ ಎಲ್ಲರಿಗೂ ಅವಮಾನ ಮಾಡಿದವರು
ಉತ್ತರ ಸರ್ಕಾರ ನೀವು ವಿಷಯ ಪ್ರಸ್ತಾವನೆ ಮಾಡಿದ್ದೀರಿ, ಸರ್ಕಾರ ಉತ್ತರ ಕೊಡ್ತದೆ. ನೀವೆಲ್ಲ ಮಾತಾಡೋದಾಗ್ತದ? ಸರ್ಕಾರ ಮೇಲೆ ಉತ್ತರ ಕೊಡ್ತಾರೆ, ಮತ್ತೆ ಏನು ಸಬ್ಜೆಕ್ಟ್? ಆಯ್ತು, ನಾಳೆ ಕೊಡ್ತಾರೆ, ಇವತ್ತೇನು ಕೊಡ್ತಾರೆ?
ಬೇಕಾದ್ರೆ ಮಾತಾಡ್ತೇವೆ.
ಏನ್ ಮಾತಾಡಿದ್ರು ಎ ಬಿ ಸಿ ಗೊತ್ತಿಲ್ಲ. ನಾಳೆ ಉತ್ತರ ಕೊಡ್ತಾರೆ, ಚರ್ಚೆ ಮಾಡಿ. ಹೆಚ್ಚು
ದಯವಿಟ್ಟು ಚರ್ಚೆ ತಗೋಬೇಕು, ನಾಳೆ ಚರ್ಚೆ ತಗೋಬೇಕು.
ಉತ್ತರ ಕೊಡಿ.
ನಾಳೆ ಉತ್ತರ ಕೊಡ್ತಾರೆ, ಚರ್ಚೆ ಮಾಡಿ. ಸರ್ಕಾರ ಉತ್ತರ ನೋಡಿ ಚರ್ಚೆ ಮಾಡಿ. ಸರ್ಕಾರ ಉತ್ತರ ನೋಡಿ ಚರ್ಚೆ ಮಾಡಿ. ಆಯ್ತು,
ಇರುವಂತದೇನು?
ಬರೀ ರಾಜಕೀಯ
ನಾಳೆ ಉತ್ತರ ಕೊಡ್ತಾರಲ್ಲ, ಆಗ ಮಾತಾಡಿ ನೀವು. ನೋಡಿ, ನೀವು ವಿಷಯ ಪ್ರಸ್ತಾವನೆ ಮಾಡಿದ್ದೀರಿ, ನಾಳೆ ಉತ್ತರ ಕೊಡ್ತಾರೆ, ಆಗ ಚರ್ಚೆ ಮಾಡಿ. ಆಯ್ತು, ಅಡ್ಜರ್ನ್ಮೆಂಟ್ ಮೋಷನ್ ನಿಲುವಳಿ ಸೂಚನೆ ಬನ್ನಿ.
ಅಧ್ಯಕ್ಷ
ನಾಳೆ ಉತ್ತರ ಮಾಡಿ.
ಅಲ್ಲ ಸ್ವಾಮಿ, ಏನನ್ನು ಪ್ರಶ್ನೆ ಮಾಡೋದು ಹೇಳಿ, ಏನನ್ನು ಪ್ರಶ್ನೆ ಮಾಡೋದು?
ಈಗ ಉತ್ತರ ನಾಳೆ ಕೊಡ್ತಾರೆ.
ನಾಳೆ ಉತ್ತರ ಕೊಡ್ತಾರೆ. ಆಯ್ತು,
ಸರ್ಕಾರವೇ ಇದ್ರ ಪರವಾಗಿದೆಯಾ?
ನಾಳೆ ಉತ್ತರ ಕೊಡ್ತಾರೆ, ಆವಾಗ ಚರ್ಚೆ ಮಾಡಿ. ನಾಳೆ ಕೊಡ್ತಾರೆ ಅವ್ರೆ ಸಮಾಜ ಇಲಾಖೆ ಸಚಿವರು. ಈಗ ಈಗ ಕೊಟ್ಟಿಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ,
ಸೀನಿಯರ್ ಮೆಂಬರ್ಸ್ ಅರ್ಥ ಮಾಡಿಕೊಳ್ಳಿ.
ಈಗ ಬೇರೆ ವಿಚಾರ
ನಾಳೆ ಉತ್ತರ ಬರಲಿ, ಮತ್ತೆ ಚರ್ಚೆ ಮಾಡಿ.
ಅಲ್ಲ ಅಧ್ಯಕ್ಷರೇ,
ಏನ್ ಜೀರೋ ಅಲ್ಲಿ ಪ್ರಸ್ತಾವನೆ ಮಾಡಿದಿರಿ, ಇಲ್ಲ ಅಂತ ಯಾರು ಕೂಡ ಹೇಳಿಲ್ಲ.
ಈಗ-
ನಾಳೆ ಸರ್ಕಾರ ಉತ್ತರ ಕೊಡ್ತದೆ, ಅದರ ಮೇಲೆ ಹೆಚ್ಚು ಕಮ್ಮಿ ಚರ್ಚೆ ಮಾಡಿ.
ಸನ್ಮಾನ್ಯ ಸನ್ಮಾನ್ಯ ವಿಜಯೇಂದ್ರ ಅವರು ಪ್ರಸ್ತಾವ ಮಾಡಿರೋದು ಅಷ್ಟಕ್ಕೆ ನಾವು ಬೇರೆ ಬೇಡ. ನಾವಿಂದ ಏನ್ ಮಾಡಿದ್ರಿ ಇದ್.